Yajamana ಸಿನಿಮಾ ಬಿಡುಗಡೆಯಾಗೋದಿಕ್ಕೆ ಇನ್ನು 7 ದಿನ ಮಾತ್ರ ಬಾಕಿ ಇದೆ. ಸಿನಿಮಾದ ಮೇಲೆ ನಿರೀಕ್ಷೆ ಇಟ್ಟು ಕಾಯುತ್ತಿರುವ ಅಭಿಮಾನಿಗಳಿಗೆ ಇಲ್ಲಿದೆ ಒಂದು ತಾಜಾ ಸಂಗತಿ. ಯಜಮಾನ ಸಿನಿಮಾ ಅನೇಕ ವಿಶೇಷತೆಗಳನ್ನ ಹೊಂದಿದೆ. ಮೊದಲ ಬಾರಿಗೆ ಹರಿಕೃಷ್ಣ ನಿರ್ದೇಶನಕ್ಕೆ ಇಳಿದಿದ್ದಾರೆ. ದರ್ಶನ್ ಹರಿಕೃಷ್ಣ ಕಾಂಬಿನೇಷನ್ನಲ್ಲಿ ಬರ್ತಿರುವ 25ನೇ ಸಿನಿಮಾ ಇದು. ರಶ್ಮಿಕಾ ಮಂದಣ್ಣ ಅಭಿನಯದ 4ನೇ ಕನ್ನಡ ಸಿನಿಮಾ ಇದು. ಅಲ್ಲದೆ 1.5 ವರ್ಷಗಳ ಬಳಿಕ ಮತ್ತೆ ದರ್ಶನ್ ಸಿನಿಮಾ ಬಿಡುಗಡೆಯಾಗ್ತಿದೆ. ಟ್ರೇಲರ್ ಹಾಗೂ ಹಾಡುಗಳನ್ನ ನೋಡಿದ್ರೆ ಇದೊಂದು ಫ್ಯಾಮಿಲಿ ಕಮ್ ಮಾಸ್ ಸಿನಿಮಾ ಎನಿಸುತ್ತದೆ. ಈ ಎಲ್ಲ ವಿಶೇಷಗಳ ಜೊತೆಗೆ ಸಿನಿಮಾದ ಒಂದು ಅಂಶವನ್ನ ನೀವು ಮಿಸ್ ಮಾಡ್ಕೊಳ್ಬೇಡಿ. ದರ್ಶನ್ ಡ್ಯಾನ್ಸ್ ಮಾಡಿರೋದು ಕಡಿಮೆ. ಅವರ ಮೊದಲ ಸಿನಿಮಾದಿಂದಲೂ ದರ್ಶನ್ ಹೆಚ್ಚು ಸ್ಟೆಪ್ಗಳನ್ನ ಹಾಕುವುದಿಲ್ಲ. ಮಾಸ್ ಹೀರೋ ಆಗಿ ಆಕ್ಷನ್ ಮಾಡುತ್ತಿದ್ದ ದರ್ಶನ್ ಹಾಡುಗಳಿಗೆ ತಕ್ಕ ಹಾಗೆ ಮೈ ಕುಣಿಸುತ್ತಿದ್ದರು. ಆದರೆ ಬಸಣ್ಣಿ ಹಾಡಿಗೆ ದರ್ಶನ್ ಸಿಕ್ಕಾಪಟ್ಟೆ ಡ್ಯಾನ್ಸ್ ಮಾಡಿದ್ದಾರೆ. ದರ್ಶನ್ ಈ ಮಟ್ಟಿಗೆ ಕುಣಿದಿರೋದು ಇದೇ ಮೊದಲಿರಬಹುದು. ಸದ್ಯಕ್ಕೆ ಬಸಣ್ಣಿ ಹಾಡಿನ ಲಿರಿಕಲ್ ವಿಡಿಯೋ ಮಾತ್ರ ಬಿಡುಗಡೆಯಾಗಿದೆ. ಆದರೆ ಚಿತ್ರದ ಪ್ರೆಸ್ ಮೀಟ್ನಲ್ಲಿ ಬಸಣ್ಣಿಯ ದರ್ಶನವನ್ನ ಚಿತ್ರತಂಡ ಮಾಡಿಸಿದೆ. ಈ ಹಾಡಿಗೆ ತಕ್ಕ ಹಾಗೆ ದರ್ಶನ್ ಹಾಗೂ ತಾನ್ಯಾ ಕುಣಿದಿದ್ದಾರೆ. ಹಾಡಿನಲ್ಲಿ ಒಂದು ಸಿಗ್ನೇಚರ್ ಸ್ಟೆಪ್ ಇದ್ದು ಅಭಿಮಾನಿಗಳಿಗೆ ಅದು ಬಹಳ ಇಷ್ಟ ಆಗಲಿದೆ. ಚಿತ್ರಮಂದಿರದಲ್ಲಿ ಈ ಹಾಡನ್ನ ಮಿಸ್ ಮಾಡದೆ ನೋಡಿ. ಬಸಣ್ಣಿ ಬಾ ಹಾಡು ಈ ವರ್ಷ ಬಂದ ಸೂಪರ್ ಹಿಟ್ ಹಾಡುಗಳ ಪೈಕಿ ಒಂದಾಗಿದೆ. ಸದ್ಯಕ್ಕೆ ಯೂಟ್ಯೂಬ್ನಲ್ಲಿ 7.8 ಮಿಲಿಯನ್ ಹಿಟ್ಸ್ ಅನ್ನ ಈ ಹಾಡು ಪಡೆದುಕೊಂಡಿದೆ. ಹರಿಕೃಷ್ಣ ಸಂಗೀತ ಮತ್ತು ಯೋಗರಾಜ್ ಭಟ್ ಪದಗಳು ಮತ್ತೆ ಮ್ಯಾಜಿಕ್ ಮಾಡಿವೆ. ಥಿಯೇಟರ್ನಲ್ಲಿ ಈ ಹಾಡು ಬಂದಾಗ ಅಭಿಮಾನಿಗಳ ಅಬ್ಬರ ಜೋರಾಗಿರೋದು ಪಕ್ಕಾ. ಬಸಣ್ಣಿ ಹಾಡನ್ನ ಹಾಡಿರುವುದು ಬೆಂಗಳೂರಿನ ಹುಡುಗಿ ವರ್ಷಾ ಸುರೇಶ್. ಸಾಕಷ್ಟು ವರ್ಷಗಳಿಂದ ಸಂಗೀತ ಕಲಿತು ವಿ.ಹರಿಕೃಷ್ಣ ಅವರ ಟ್ರ್ಯಾಕ್ ಹಾಡುಗಳಿಗೆ ಧ್ವನಿಯನ್ನ ನೀಡುತ್ತಿದ್ದರು. ಈ ಹಿಂದೆ ಕೆಲ ಚಿತ್ರಗಳಿಗೆ ಹಾಡಿದ್ದ ವರ್ಷಾಗೆ ಈ ಹಾಡು ದೊಡ್ಡ ಬ್ರೇಕ್ ನೀಡಿದೆ. ಸ್ವತಃ ದರ್ಶನ್ ಈ ಹಾಡನ್ನ ಮೆಚ್ಚಿಕೊಂಡಿದ್ದಾರೆ.